ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ನಂದಿನಿ ಪ್ರದೀಪ್. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ವ್ಲಾಗು ಟ್ಯೂಸ್ಡೇ ವ್ಲಾಗ್ ಆಗಿದೆ, ನವರಾತ್ರಿ ಹಬ್ಬದ ಮೂರನೇ ದಿನ ವ್ಲಾಗು. ಬೆಳಿಗ್ಗೆನೇ ಎದ್ದು ಬ್ಲೂ ಕಲರ್ ಸ್ಯಾರಿ ಹಾಕೊಂಡು ಹೋಗೋದಿತ್ತು ಇವತ್ತು. ಸೊ ಅದಕ್ಕೋಸ್ಕರ ಬ್ಲೂ ಕಲರ್ ಸ್ಯಾರಿನ ವೇರ್ ಮಾಡಿ ಪೂಜೆನ ಮಾಡೋಣ ಅಂತ ಅಂದ್ಬಿಟ್ಟು ಹೋದ್ರಿ. ಇವತ್ತೆಲ್ಲ ಏನೇನೆಲ್ಲ ಆಯಿತು ಅಂತ ಅಂದ್ಬಿಟ್ಟು ನಾನು ವೀಡಿಯೋನ ಮುಂದಕ್ಕೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ನಾವು ನವರಾತ್ರಿ ಹಬ್ಬದ ಮೂರನೇ ದಿನ ಆಗಿರೋದ್ರಿಂದ ನಾವು ಪೂಜಿಸುವಂಥ ದೇವರು ಚಂದ್ರಘಂಟ ಅಂತ. ಇದ್ರದ್ದು ಮಹತ್ವ ಏನು, ಹಾಗೆ ಇದ್ರ ಹೆಸರು ಹೇಗೆ ಬಂತು ಅಂದ್ಬಿಟ್ಟು ನಾನು ಮುಂದೆ ಲಾಸ್ಟಲ್ಲಿ ಹಾಕ್ತೀನಿ. ಸೊ ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡಿರೋದು. ಈಗ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅನ್ನೋದು ಕೂಡ ನಾನು ವಿಡಿಯೋಗೆ ಹಾಕ್ತಿದ್ದೀನಿ. ಹಾಗೆ ಇವತ್ತು ನಾನು ನೆನ್ನೆ ಫುಲ್ಲು ಲೇಟ್ ಆಗಿಬಿಟ್ಟಿತ್ತು, ಹಾಗೆ ಬೆಳಕು ಕೂಡ ಆಗಿಬಿಟ್ಟಿತ್ತು ನಾವು ಹೋಗಿ ಪೂಜೆ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ. ಬಟ್ ಇವತ್ತೊಂದು 10 ನಿಮಿಷ ಬೇಗ ಹೋಗಿದ್ದೀವಿ. ಸೊ ಇವತ್ತೊಂಥರ ಪೂಜೆ ಅಂತೂ ಫುಲ್ಲು ಶಾಂತವಾಗಾಯಿತು. ನಾನು ಕವಿತಕ್ಕ ಇಬ್ಬರೇ, ಅಂದರೆ ಅಲ್ಲಿ ಯಾರೂ ಇರಲಿಲ್ಲ. ಸೊ ನಾವಿಬ್ಬರೇ ಹೋಗಿ ಪೂಜೆ ಚೆನ್ನಾಗಿ ಮಾಡಿಕೊಂಡು ಬಂದ್ರಿ. ಇವತ್ತೊಂಥರ ಪೂಜೆ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಇವಾಗ ವೀಡಿಯೋ ನೋಡ್ಕೊಂಡು ಬನ್ನಿ, ಲಾಸ್ಟಲ್ಲಿ ನಾನು ಚಂದ್ರಘಂಟದ ಬಗ್ಗೆ ಹೇಳ್ತೇನೆ, ಓಕೆನಾ? ನವರಾತ್ರಿ ಹಬ್ಬಕ್ಕೆ ನಾವು ನೀಲಿ ಕಲರ್ ಸೀರೆನ ಹಾಕ್ಕೊಂಡು ಮೂರನೇ ದಿನಕ್ಕೆ ಪೂಜೆ ಮಾಡಬೇಕು ಅಂತ ಹೇಳ್ತಿದ್ರು. ಹಾಗಾಗಿ ನಾನು ಕೂಡ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ನೀಲಿ ಕಲರ್ ಸೀರೆನೇ ಹಾಕೋತಾ ಇದ್ದೀನಿ. ಸೊ ಒಂದೊಂದು ದಿನವೂ ಈ ಒಂದು ಹಬ್ಬದಲ್ಲಿ ಒಂದೊಂದು ದಿನ ಒಂದೊಂದು ಕಲರ್ ಹಾಕ್ಕೊಂಡು ಹೋಗೋದೇ ನಮಗೆ ಸಮಾರಂಭ ಅಂತಲೇ ಹೇಳ್ಬೋದು. ಸೊ ನಮಗೆ ತುಂಬಾ ಖುಷಿ ಆಗುತ್ತೆ ಆ ಒಂದು ಕಲರ್ನ ಹುಡ್ಕೊಂಡು ಹಾಕೊಂಡು ಹೋಗೋದಕ್ಕೆ. ಹಾಗಾಗಿ ನಾನು ನಿನ್ನೆ ಪಾತ್ರೆನೂ ಕೂಡ ಬೆಳಗಿರಲಿಲ್ಲ, ನೈಟ್ ಊಟ ಮಾಡಿದ ಪಾತ್ರೆನ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು ಅಂತ ಪೂಜೆ ಸಾಮಾನು ಕೂಡ ಜೋಡಿಸ್ಕೊಂಡಿರಲಿಲ್ಲ. ಹಾಗಾಗಿ ಇವತ್ತು ಬೆಳಿಗ್ಗೆ 3 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿದ್ದೀನಿ. ಎಲ್ಲ ಕೆಲಸ ಮುಗಿಸಿ ನಾನು ದೇವರಿಗೆಲ್ಲ ಹೂವೆಲ್ಲ ಮುಡಿಸಿ ಪೂಜೆ ಮಾಡೋ ಅಷ್ಟೊತ್ತಿಗೆ ಕರೆಕ್ಟಾಗಿ 5 ಗಂಟೆ ಆಗಿತ್ತು. ಸೊ ನಿನ್ನೆ ಲೇಟ್ ಆಗಿರೋದು ಕಾರಣದಿಂದ ಇವತ್ತಾದರೂ ಬೇಗ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ಬೇಗ ಬೇಗ ಮಾಡಿದ್ದು. ಹಾಗೆ ಪೂಜೆನೂ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಇವಾಗ 5 ಗಂಟೆ, ಕರೆಕ್ಟಾಗಿ 5 ಗಂಟೆ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಮುಗೀತು. 5:09 ಆಗಿದೆ. ನಾನು ಪೂಜೆ ಎಲ್ಲ ಮಾಡಿಕೊಂಡು ಹೊರಡೋ ಅಷ್ಟೊತ್ತಿಗೆ ಬೇಗ ಹೋಗಿ ಬೇಗ ಬರೋಣ ಅಂತ ಅಂದ್ಬಿಟ್ಟು ನಾವು ಕವಿತಕ್ಕ ಮತ್ತು ಲೇಖನ ವನಿತಾ ಅವರೆಲ್ಲ ಸೇರಿಕೊಂಡು ಬನ್ನಿ ಮರಕ್ಕೆ ಹೋದ್ರಿ. ಬನ್ನಿ ಮರದಲ್ಲಿ ಮಾಮೂಲಿ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನೆಲ್ಲ ಮುಡಿಸಿ. ಇವತ್ತು ಇನ್ನೊಂದು ವಿಶೇಷ ಏನಂತಂದರೆ, ನಾವು ಹೋಗೋ ಟೈಮ್ಗೆ ಪೂಜೆಗೆ ಬರೋರೆಲ್ಲ ಬಂದುಬಿಟ್ಟಿದ್ರು, ಹೋಗೋರೆಲ್ಲ ಹೊರ್ಟೋಗ್ಬಿಟ್ಟಿದ್ರು ಅನಿಸುತ್ತೆ. ಮೋಸ್ಟ್ಲಿ ನಾವು ಹೋದ್ಮೇಲೆ ಪೂಜೆ ಎಲ್ಲ ಮುಗಿದ್ಮೇಲೆ ಪೂಜೆ ಮಾಡೋಕ್ಕೆ ಬಂದು. ಸೊ ಇವತ್ತು ಫುಲ್ಲು ಫ್ರೀಯಾಗಿ ಮಾಡಿದ್ದೀವಿ, ಯಾವುದೇ ರೀತಿ ತಕರಾರು ಇಲ್ಲದೆ. ನಿನ್ನೆ ಒಂಥರ ಸಮಾಧಾನ ಆಯಿತು. ಈ ಒಂದು ಮೂರನೇ ದಿನದ ಪೂಜೆ ಅಂತೂ ತುಂಬಾ ಖುಷಿ ಕೊಡ್ತು. ನೀವು ನೋಡ್ತಿರ್ಬೋದು ಅಲ್ಲಿ ಸೈಡಲ್ಲಿ ಯಾರೂ ಇಲ್ಲ, ನಾನು ಕವಿತಕ್ಕ ಅಷ್ಟೇ ಪೂಜೆ ಮಾಡ್ತಾ ಇರೋದು. ಹಾಗಾಗಿ ಒಂಥರ ಸಮಾಧಾನದಿಂದ ನಿಧಾನಕ್ಕೆ ಪೂಜೆ ಮಾಡಿಕೊಂಡು ಬಂದ್ವಿ ನಾವು. ಬನ್ನಿ ಮರಕ್ಕೆ ನೀರು, ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದೆಲ್ಲ ಆಯಿತು. ಹಾಗೆ ಈಗ ಅಲ್ಲಿ ನಾಗರಕಟ್ಟೆ ಇದೆ, ಅದಕ್ಕೂ ಕೂಡ ನೀರೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಳ್ಳು ಬತ್ತಿ ತೊಗೊಂಡೋಗ್ತೀವಿ, ಸಾರಿ ಕಡಲೆ ಬತ್ತಿ ತೊಗೊಂಡು ಹೋಗ್ತೀವಿ. ಕಡಲೆ ಬತ್ತಿಗೆ ಸ್ವಲ್ಪ ಎಣ್ಣೆ ತುಪ್ಪನ ಹಾಕಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಅದನ್ನು ನಾನು ನೆನೆ ಇಟ್ಬಿಟ್ಟಿರ್ತೇನೆ. ಅಂದರೆ ರಾತ್ರಿ ಅಂದರೆ ರಾತ್ರಿ, ಇಲ್ಲಾಂದ್ರೆ ಒಂದು ಬಾಕ್ಸಲ್ಲಿ ನೆನೆ ಇಟ್ಟರೆ ಅದೇನೂ ಆಗಿರಲ್ಲ. ಅದನ್ನು ಯಾವಾಗಲೂ ಎನಿ ಟೈಮ್ ನೆನೆ ಇಟ್ಟಿರ್ತೀನಿ ನಾನು ಈ ಒಂದು ಪೂಜೆ ಬಂದಾಗ. ಹಾಗಾಗಿ ಹೂವನ್ನೆಲ್ಲ ಮುಡಿಸಿ ಅದಕ್ಕೆ ಅಂತಲೇ ಕಂಕಣ ಕಟ್ತೀವಿ. ಊದಿನ ಕಡ್ಡಿ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ಕರ್ಪೂರನ ಬೆಳಗಿದ್ರಿ. ಕರ್ಪೂರ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ಲಾಸ್ಟಲ್ಲಿ ಆರತಿನ ಬೆಳಗ್ತೀವಿ. ಈ ಆರತಿ ಮಾಡ್ಕೊಳ್ಳೋದಕ್ಕೆ ನಾನು ಈ ಎರಡು ಮಣ್ಣಿನ ದೀಪನ ತೊಗೊಂಡೆ. ಅದಕ್ಕೆ ಸ್ವಲ್ಪ ತುಪ್ಪ ಎಣ್ಣೆ ಹಾಕಿ ದೀಪನ ಹಚ್ಕೊಂಡು ಲಾಸ್ಟಲ್ಲಿ ಅಕ್ಷತೆ ಕಾಳನ್ನ ಹಾಕಿ ಬನ್ನಿ ಮರಕ್ಕೆ ನಾವು ಆರತಿನ ಬೆಳಗ್ತೀವಿ. ಇದಿಷ್ಟು ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಈ ಥರ ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ತುಪ್ಪದ ಆರತಿ ಬೆಳಗ್ದಂಗೆ ಒಂದು ಒಳ್ಳೆಯದು ಅಂತ ಅಂತಾರೆ. ತುಪ್ಪದ ಆರತಿ ಎಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ತುಪ್ಪದ ಆರತಿ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ಆಮೇಲೆ ನಾನು ಮತ್ತು ಕವಿತಕ್ಕ ಎಲ್ಲರೂ ಸೇರಿ ಪ್ರದಕ್ಷಿಣೆ ಹಾಕಿದ್ರಿ. ಆಮೇಲೆ ಎಲ್ಲರೂ ಕೂಡ ಬಂದರು. ಅರಿಶಿನ ಕುಂಕುಮ ಕೊಡಬೇಕಿತ್ತು ಎಲ್ರಿಗೂ. ಫಸ್ಟು ಪ್ರದಕ್ಷಿಣೆ ಎಲ್ಲ ಹಾಕಿ ಆಮೇಲೆ ಅರಿಶಿನ ಕುಂಕುಮ ಕೊಡೋಣ ಅಂತ ಅಂದ್ಬಿಟ್ಟು ಪ್ರದಕ್ಷಿಣೆ ಹಾಕ್ತಾಯಿದ್ದೀವಿ.
ಪ್ರದಕ್ಷಿಣೆ ಎಲ್ಲ ಹಾಕಿದ್ಮೇಲೆ ಲೇಖನಂಗೆ ಹಾಗೆ ವನಿತಂಗೆ ನಾವು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಕಂಕಣ ಎಲ್ಲ ಕಟ್ತೀವಿ. ಹಾಗೆ ಕವಿತಕ್ಕಂಗೆ ನಾನು ಕೊಡ್ತೀನಿ, ಕವಿತಕ್ಕ ನನಗೆ ಕೊಡ್ತಾರೆ. ಇನ್ನೂ ಒಂದಷ್ಟು ಜನ ಬೇಕಾಗಿತ್ತು. ನಿನ್ನೆ ನೋಡಿದ್ರೆ ನಾನು ಕಂಕಣನ ಸ್ವಲ್ಪನೇ ಮಾಡ್ಕೊಂಡು ಹೋಗಿದ್ದೆ, ಒಂದು 7ಏನೋ ಮಾಡ್ಕೊಂಡು ಹೋಗಿದ್ದೆ. ಬಟ್ ಜಾಸ್ತಿ ಜನ ಬಂದರು, ಕಂಕಣ ಸಾಲೇ ಇಲ್ಲ ಯಾರಿಗೂ. ಹಾಗಾಗಿ ಇವತ್ತು ಜಾಸ್ತಿ ಮಾಡ್ಕೊಂಡು ಹೋಗಿದ್ದೀನಿ, ಇವತ್ತು ಸ್ವಲ್ಪ ಜನ ಬಂದಿದ್ದಾರೆ. ಹಾಗೆ ನಾನು ಕವಿತಕ್ಕಂಗೆ ಅರಿಶಿನ ಕುಂಕುಮ ಕೊಡ್ತಿದ್ದಂಗೆ ಅಷ್ಟೊತ್ತಿಗೆ ಇನ್ನೊಬ್ಬರು ಕೂಡ ಬಂದರು, ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ವಿ. ಬನ್ನಿ ಮರದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಹರಳಿಕಟ್ಟೆ ಹತ್ರ ಬರ್ತೀವಿ. ಹರಳಿಕಟ್ಟೆಲ್ಲೂ ಕೂಡ ಅಲ್ಲಿ ಒಂದು 4-5 ಸುತ್ತ, ಅಂದರೆ ಹರಳಿಕಟ್ಟೆ ಸುತ್ತಲೂ 4-5 ವಿಗ್ರಹಗಳಿದೆ, ಆಂಜನೇಯಂದು ಹಾಗೆ ನಾಗರ ದೇವತೆದು ಇದಿಷ್ಟುದು ಅಲ್ಲೇ ಇದೆ. ಹಾಗಾಗಿ ಎಲ್ಲ ಕಡೆ ನಾವು ನೀರು ಹಾಕಿ ಅರಿಶಿನ ಕುಂಕುಮ ಹಾಕಿ ಹೂವು ಎಲ್ಲ ಹಾಕಿ ಲಾಸ್ಟಲ್ಲಿ ಪೂಜೆ ಎಲ್ಲ ಮಾಡ್ತೀವಿ. ಹಾಗೆ ಎಲ್ಲ ಕಡೆ ದೀಪನ ಅಂಟಿಸ್ಕೊತಾ ಹೋಗ್ತೀವಿ. ಇದೆಲ್ಲ ಆದಮೇಲೆ ಲಾಸ್ಟಲ್ಲಿ ನೈವೇದ್ಯಕ್ಕೆ ಇಟ್ಬಿಟ್ಟು ನಾವು ಪೂಜೆ ಮಾಡ್ಬಿಟ್ಟು ಬರ್ತೀವಿ. ನೆಕ್ಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಇಲ್ಲಿ ಗಣೇಶ ದೇವಸ್ಥಾನಕ್ಕೆ. ಗಣೇಶ ಅಂತೂ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿತ್ತು, ನೀವು ನೋಡ್ತಿದ್ದೀರಾ ಅನ್ಸುತ್ತೆ. ಗಣೇಶ ದೇವಸ್ಥಾನಕ್ಕೂ ಬಂದು ಗಣೇಶನಿಗೆ ಅಕ್ಷತೆ ಕಾಳೆಲ್ಲ ಹಾಕಿ ಗಣೇಶನಿಗೂ ಕೂಡ ಆರತಿ ಬೆಳಗ್ತೀವಿ. ಹಾಗೆ ಪಕ್ಕದಲ್ಲಿ ವರ್ಷ ವರ್ಷ ಪೂಜೆ ಮಾಡೋ ಅಂತ ನಮ್ಮ ಸತ್ಯನಾರಾಯಣ ಸ್ವಾಮಿಗೂ ಕೂಡ ಅಕ್ಷತೆನ ಹಾಕಿ ಅಲ್ಲೂ ಕೂಡ ಆರತಿ ಬೆಳಗ್ತೀವಿ. ಆರತಿ ಎಲ್ಲ ಬೆಳಗಿದ್ದೆಲ್ಲ ಆದಮೇಲೆ ನಾವು ಪ್ರದಕ್ಷಿಣೆ ಹಾಕ್ತೀವಿ. ಪ್ರದಕ್ಷಿಣೆ ಎಲ್ಲ ಹಾಕಿ ಒಂದು 5 ನಿಮಿಷ ಕೂತ್ಕೊಂಡು ನಾವು ರಿಟರ್ನ್ ಮನೆಗೆ ಬರ್ತೀವಿ. ನಾನು ಹೇಳ್ತಾನೆ ಇದ್ದೆ, ಈ ರಿಟರ್ನ್ ಮನೆಗೆ ಬರಬೇಕಾದಾಗ ನಾನು ದೀಪನ ತೊಗೊಂಡು ಹೋಗಿರ್ತೇನೆ, ಮಣ್ಣಿನ ದೀಪನ, ಅದು ಬಾಗ್ಲ ಹೊಸ್ಲತ್ರ ಇಟ್ಬಿಟ್ಟು ಸಣ್ಣ ಮಾಡಿಕೊಂಡು ಹೊಸ್ಲಿಗೆ ಹಾಗೆ ನಾವು ಒಳಗಡೆ ಬರ್ತೀವಿ. ಅದನ್ನು 6 ಗಂಟೆ ಅಷ್ಟೊತ್ತಿಗಾಗಿತ್ತು ನಾವು ಬರೋ ಅಷ್ಟೊತ್ತಿಗೆ. ಬೇಗ ಬಂದಿದ್ವಿ. ಸೊ ನಿನ್ನೆ 6:30 ಹಂಗಾಗಿತ್ತು. ಸೊ ಇವತ್ತು ಬೇಗ ಬಂದಿದ್ದೀವಿ ಅಂತಲೇ ಹೇಳ್ಬೋದು. ಇವಾಗ ಪೂಜೆ ಎಲ್ಲ ಮುಗಿಸೋದಿಲ್ಲ, ನೀವು ನೋಡ್ಕೊಂಡು ಬಂದ್ರಿ. ನವರಾತ್ರಿ ಹಬ್ಬದ ದಿನ 3ನೇ ದಿನ ನಾವು ಪೂಜಿಸೋಂಥ ದೇವರು ಯಾವುದು?
ಹಾಗೆ ನಾವು ಈ ಒಂದು ಪೂಜೆನ ಏನಕ್ಕೆ ಮಾಡಬೇಕು, ಇದ್ರ ಹಿಂದೆ ಇರೋ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಪೂಜಿಸೋವಂಥ ದೇವರು ಚಂದ್ರಘಂಟ ಅಂತ. ಇವ್ರು ಯಾರು, ಇವ್ರು ಹೇಗೆ ಹೆಸರು ಬಂತು? ಇವರು ಪಾರ್ವತಿ ದೇವಿಯ ಮೂರನೇ ರೂಪ. ಮೂರನೇ ರೂಪವೇ ಚಂದ್ರಘಂಟ. ಇವ್ರಿಗೆ ಈ ಹೆಸರು ಹೇಗೆ ಬಂತು? ಈ ಹೆಸರು ಅವ್ರಿಗೆ ಪಾರ್ವತಿ ದೇವಿಯು ಶಿವನನ್ನು ಪತಿಯಾಗಿ ಸ್ವೀಕರಿಸಿದಾಗ ಮೂಗಿನ ಮತ್ಸಕದಲ್ಲಿ, ಅಂದರೆ ಮತ್ಸಕದಲ್ಲಿ ಮೂಗಿನ ಮಧ್ಯದಲ್ಲಿ ಚಂದ್ರ ಆಕಾರದಲ್ಲಿ, ಅರ್ಧ ಚಂದ್ರ ಆಕಾರದಲ್ಲಿ ಒಂದು ಅಲಂಕಾರ ಕಾಣಿಸ್ತಿತ್ತಂತೆ. ಆ ಒಂದು ಅರ್ಧ ಚಂದ್ರ ಒಂದು ಗಂಟೆಯ ರೂಪದಲ್ಲಿ ಕಾಣಿಸ್ತಿತ್ತಂತೆ. ಹಾಗಾಗಿ ಇವರು ಅಂದಿನಿಂದಲೇ ಚಂದ್ರಘಂಟ ಎಂಬ ಹೆಸರು ಬಂದಂತೆ. ಇವರು 10 ಕೈಗಳೊಂದಿಗೆ ಸಿಂಹದ ಮೇಲೆ ಕೂರುವವರು. ಹಾಗೆ ಗದೆ, ಕಮಲಾಂಡ, ತ್ರಿಶೂಲ, ಕಮಲಗಳನ್ನು ಹಿಡಿದಿರುವವರು. ಭಕ್ತರಿಗೆ ಶಾಂತಿಯನ್ನು ನೀಡಿದರೂ ದೆವ್ವಗಳನ್ನು ನಾಶ ಮಾಡುವ ಶಕ್ತಿಯೂ ಇದೆ. ಈ ದಿನ ಸಾಮಾನ್ಯವಾಗಿ ಹಳದಿ, ಗೋಲ್ಡನ್ ಬಟ್ಟೆಗಳನ್ನ ಹಾಕ್ತಾರೆ. ಮಾಮೂಲಿ ಹೂ ಹಣ್ಣುಗಳನ್ನ ಅರ್ಪಿಸ್ತಾರೆ. ಹಾಗೆ ನಾವು ಈ ದೇವಿಯನ್ನು ಪೂಜೆ ಮಾಡುವಾಗ ಭಯ, ಸಂಕಷ್ಟ, ದುಷ್ಟಶಕ್ತಿಯಿಂದ ಏನಾದರೂ ತೊಂದರೆ ಆಗಿದ್ರೆ ಅದನ್ನೆಲ್ಲ ತಡೆಗಟ್ಟುತ್ತೆ. ಹಾಗೆ ಮನಸ್ಸಿಗೆ ನೆಮ್ಮದಿ, ಆತ್ಮವಿಶ್ವಾಸ, ಧೈರ್ಯ ದೊರೆಯುತ್ತೆ. ಮೊದಲನೇದಾಗಿ ಮನಸ್ಸಿಗೆ ತುಂಬಾ ಶಾಂತಿ ನೀಡುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ನಾವೇನೇ ಕೆಲಸ ಮಾಡೋಕ್ಕೋದ್ರೂ ಯಶಸ್ವಿಯಾಗುತ್ತೆ ಅನ್ನೋದೇ ಈ ಪೂಜೆಯ ಒಂದು
ಪೂಜೆ ಒಂದು ನಂಬಿಕೆ.
ನಾನು ಕೊಟ್ಟಿರೋ ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you, thank you so much. Love you all, bye. ನಾನೇ ನಿಮ್ಮ ನಂದಿನಿ ಪ್ರದೀಪ್. ಹಾಗೆ ನಂದಿನಿ ಪ್ರದೀಪ್ ವ್ಲಾಗ್ನು ಕೂಡ ಸಪೋರ್ಟ್ ಮಾಡಿ. Thank you, love you all, bye.